ಈ ಭಾರತದ ಭೂಮಿಯಲ್ಲಿ ಜನಿಸಿದ ಕೆಲ ಮಹನೀಯರ ಮಾತುಗಳು ಕೇವಲ ಪದಗಳಲ್ಲ, ಅವುಗಳು ಜೀವನಕ್ಕೆ ದಾರಿ ತೋರಿಸುವ ಬೆಳಕು. ನೀವು ನಿರಾಶೆಯಾಗಿದ್ದರೆ, ಜೀವನದಲ್ಲಿ ಮುಂದೆ ಹೋಗಲು ಶಕ್ತಿ ಬೇಕಾದರೆ ಒಮ್ಮೆ ಈ ಮಾತುಗಳನ್ನು ಕೇಳಿ. Mahatma Gandhiji, doctor B R Ambedkar, Swami Vivekananda, doctor A P J Abdul Kalam ಇವರಂತಹ ಭಾರತದ ಮಹನೀಯರ ಅಮೂಲ್ಯ ನುಡಿಮುತ್ತುಗಳು ಇಂದಿನ ನಿಮ್ಮ ಚಿಂತನೆಗೆ ಹೊಸ ದಿಕ್ಕು ನೀಡುತ್ತವೆ. ವಿಡಿಯೋ ಕೊನೆಯವರೆಗೆ ನೋಡಿ, ನಿಮ್ಮ ಜೀವನದಲ್ಲಿ ಒಂದು ಬದಲಾವಣೆ ಖಂಡಿತವಾಗುತ್ತದೆ. ನೀನು ಜಗತ್ತಿನಲ್ಲಿ ಕಾಣಲು ಬಯಸುವ ಬದಲಾವಣೆಯಾಗು ಮಹಾತ್ಮ ಗಾಂಧೀಜಿ. ಸ್ವಾತಂತ್ರ್ಯ ಎಂದರೆ ಹೊಣೆಗಾರಿಕೆ ಜವಾಹರ್ಲಾಲ್ ನೆಹರು. ಶಿಕ್ಷಣವೇ ಶಕ್ತಿಶಾಲಿ ಅಸ್ತ್ರ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್. ಕನಸು ಕಾಣದವನು ಸಾಧಿಸಲಾರ ಡಾಕ್ಟರ್ ಎಪಿಜೆ ಅಬ್ದುಲ್ ಕಲಾಂ. ಧೈರ್ಯವೇ ಜೀವನದ ಮೂಲ ಸ್ವಾಮಿ ವಿವೇಕಾನಂದ. ಸತ್ಯವೇ ದೇವರು ಮಹಾತ್ಮ ಗಾಂಧೀಜಿ. ದೇಶದ ಅಭಿವೃದ್ಧಿಗೆ ಯುವಶಕ್ತಿ ಅಗತ್ಯ ಎಪಿಜೆ ಅಬ್ದುಲ್ ಕಲಾಂ. ಜ್ಞಾನವಿಲ್ಲದೆ ಸ್ವಾತಂತ್ರ್ಯ ಅಪೂರ್ಣ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್. ಒಗ್ಗಟ್ಟೇ ಭಾರತದ ಬಲ ಸರ್ದಾರ್ ವಲ್ಲಭಾಯ್ ಪಟೇಲ್. ಸೇವೆ ಮಾಡಿದಾಗಲೇ ಮಾನವತ್ವ ಬೆಳೆಯುತ್ತದೆ ಬಸವಣ್ಣ. ಕರ್ಮವೇ ಪೂಜೆ ಸ್ವಾಮಿ ವಿವೇಕಾನಂದ. ವಿಜಯಕ್ಕೆ ಶಿಸ್ತು ಅಗತ್ಯ ಸುಭಾಷ್ ಚಂದ್ರ ಬೋಸ್. ಭಯವೇ ಸೋಲಿನ ಆರಂಭ ಭಗತ್ ಸಿಂಗ್. ಅಹಿಂಸೆಯೇ ಶಾಶ್ವತ ವಿಜಯ ಗಾಂಧೀಜಿ. ಶಿಕ್ಷಿತ ಮಹಿಳೆ ಬಲಿಷ್ಠ ಸಮಾಜ ಸಾವಿತ್ರಿಬಾಯಿ ಫುಲೆ. ನ್ಯಾಯವಿಲ್ಲದೆ ಶಾಂತಿ ಸಾಧ್ಯವಿಲ್ಲ ಅಂಬೇಡ್ಕರ್. ಆತ್ಮವಿಶ್ವಾಸವೇ ಯಶಸ್ವಿನ ಗುಟ್ಟು ಕಲಾಂ. ದೇಶ ಮೊದಲು ನಾನು ನಂತರ ಸುಭಾಷ್ ಚಂದ್ರ ಬೋಸ್. ಮಾನವ ಸೇವೆಯೇ ದೇವರ ಸೇವೆ ಸ್ವಾಮಿ ವಿವೇಕಾನಂದ. ಸಮಾನತೆ ಇಲ್ಲದ ಸಮಾಜ ಮುನ್ನಡೆಯದು ಜ್ಯೋತಿಬಾ ಫುಲೆ. ನೈತಿಕತೆ ರಾಷ್ಟ್ರದ ಅಡಿಪಾಯ ರಾಜೇಂದ್ರ ಪ್ರಸಾದ್. ಕಷ್ಟವೇ ಶ್ರೇಷ್ಠ ಗುರು ಕಲಾಂ. ಸ್ವಾಭಿಮಾನವೇ ಮಾನವನ ಆಭರಣ ಅಂಬೇಡ್ಕರ್. ಒಗ್ಗಟ್ಟು ಇಲ್ಲದೆ ಸ್ವಾತಂತ್ರ್ಯ ಉಳಿಯದು ನೆಹರು. ತಪ್ಪು ಒಪ್ಪಿಕೊಳ್ಳುವುದು ಶಕ್ತಿ ಗಾಂಧೀಜಿ. ಯುವಕರಲ್ಲಿ ಭವಿಷ್ಯ ಇದೆ ಸ್ವಾಮಿ ವಿವೇಕಾನಂದ. ಧರ್ಮ ಎಂದರೆ ಮಾನವತೆ ಬಸವಣ್ಣ. ಜ್ಞಾನ ಹಂಚಿದಷ್ಟು ಬೆಳೆಯುತ್ತದೆ ಕಲಾಂ. ದೇಶಪ್ರೇಮ ತ್ಯಾಗದಿಂದ ಮೂಡುತ್ತದೆ ಭಗತ್ ಸಿಂಗ್. ನಾಯಕತ್ವ ಸೇವೆಯಿಂದ ಬರುತ್ತದೆ ಪಟೇಲ್. ಶಿಕ್ಷಣವೇ ಸಮಾಜದ ಕಣ್ಣು ಸಾವಿತ್ರಿಬಾಯಿ ಫುಲೆ.
ನ್ಯಾಯವೇ ಸತ್ಯದ ರೂಪ ಅಂಬೇಡ್ಕರ್. ಬಲವಂತಕ್ಕಿಂತ ಪ್ರೇರಣೆ ಶ್ರೇಷ್ಠ ಗಾಂಧೀಜಿ. ದೃಢ ಸಂಕಲ್ಪವೇ ವಿಜಯ ಸುಭಾಷ್ ಚಂದ್ರ ಬೋಸ್. ಸ್ವಾಭಿಮಾನವಿಲ್ಲದ ಬದುಕು ಶೂನ್ಯ ವಿವೇಕಾನಂದ. ಸಾಧನೆ ನಿರಂತರವಾಗಿರಬೇಕು ಕಲಾಂ. ಮಾನವೀಯತೆಯೇ ನಿಜ ಧರ್ಮ ಬಸವಣ್ಣ. ಭಾರತ ವೈವಿಧ್ಯತೆಯಲ್ಲಿ ಏಕತೆ ನೆಹರು. ಭಯವನ್ನು ಜಯಿಸಿದವನೇ ವೀರ ಭಗತ್ ಸಿಂಗ್. ಸೇವೆಯೇ ಶಕ್ತಿಯ ಮೂಲ ಪಟೇಲ್. ಚಿಂತನೆ ಇಲ್ಲದೆ ಕ್ರಾಂತಿ ಇಲ್ಲ ಅಂಬೇಡ್ಕರ್. ಸತ್ಯ ಸದಾ ಜಯಿಸುತ್ತದೆ ಗಾಂಧೀಜಿ. ಯುವಶಕ್ತಿ ದೇಶದ ಉಸಿರು ಕಲಾಂ. ನಂಬಿಕೆ ಆತ್ಮಬಲ ವಿವೇಕಾನಂದ. ಶಿಕ್ಷಣದಿಂದಲೇ ಸಮಾನತೆ ಫುಲೆ. ಕರ್ಮದಿಂದಲೇ ಗೌರವ ಬಸವಣ್ಣ. ದೇಶ ನಿರ್ಮಾಣ ಜನರಿಂದ ನೆಹರು. ತ್ಯಾಗವಿಲ್ಲದೆ ಸ್ವಾತಂತ್ರ್ಯ ಇಲ್ಲ ಸುಭಾಷ್ ಚಂದ್ರ ಬೋಸ್. ಸಮಾನತೆ ನ್ಯಾಯದ ಹೃದಯ ಅಂಬೇಡ್ಕರ್. ಪ್ರೇಮವೇ ಶಾಶ್ವತ ಶಕ್ತಿ ಗಾಂಧೀಜಿ. ಧನ್ಯವಾದಗಳು. ಎಲ್ಲರಿಗೂ ಶುಭವಾಗಲಿ.